ನಿನ್ನೆ ದಿವಸ ಏನಾಯಿತು ಅಂದರೆ, ಮಗುನ ಕರ್ಕೊಂಡು ಹೋದೆ ನಾನು. ಮಗುನ ಕರ್ಕೊಂಡೋಗಿ ಮದುವೆ ಮಾಡಿಸ್ದೆ. ಒಂದು 6:20 ಹಂಗಿರ್ಬೋದು ಸರ್. ಮಾಡಿಸ್ದೆ. ಆಮೇಲೆ ಅಲ್ಲೇ ಇರೋಣ ಅಂದ್ರು ಅವರು. ನಾವಿಬ್ಬರು ಅಲ್ಲೇ ಇದ್ರಿ. ಆಮೇಲೆ ಬಂದು ಹೋಗಿ ಬರ್ತೀವಿ ಇರಮ್ಮ ಅಂತ ಬಂದು ಏನೋ ಬಟ್ಟೆ, ಹೊಸ ಬಟ್ಟೆ ಇಸ್ಕೊಂಡು ಹೋಗಿದ್ರಿ. ಹೋಗಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ನಾನು ನಿದ್ದೆ ಹೋಗಿದೆ. ಅವರು ಅಲ್ಲೇ ಕೂತ್ಕೊಂಡು, ಆಮೇಲೆ ನಾನು ನಿದ್ರೆ, ಅವರು ಊಟ ಮಾಡ್ತಾಯಿದ್ರು, ತಿನ್ನಿಸ್ತಾಯಿದ್ರು ನನ್ನ ಮಗಳಿಗೆ. ನನ್ನ ಮಗಳಿಗೆ ತಿನ್ನಿಸ್ತಾಯಿದ್ನು ಅವನು. ಚೆನ್ನಾಗಿದ್ದರು ಸರ್. ಆಮೇಲೆ ಬಲೆ ಹಾಕಿಸ್ಬೇಕಲ್ಲ, ಬಲೆ ಹಾಕೋಕೆ ಆಯಪ್ಪನು ಬಂದನು. ಬಲೆ ಹಾಕಿದ್ರು. ಕಾಸು ನೀನೇ ಕೊಡಬೇಕಪ್ಪ ಅಂದರು. ಕೊಟ್ಟೆ. ಆ ಹುಡುಗಿ ಆ ರೂಮಿಗೆ ಹೋದ್ಲು ನನ್ನ ಮಗಳು. ಹೋಗ್ಬಿಟ್ಟು ಸ್ವಲ್ಪ ಇದ್ಬಿಟ್ಟು ಅವನು ಆಚೆ ಓಡಾಡ್ತಾಯಿದ್ನು. ಆಚೆ ಓಡಾಡ್ಬಿಟ್ಟು ಬಂದು ಕರ್ಕೊಂಡೋದ್ನು. ಕರ್ಕೊಂಡೋಗಿ ಈ ಕಡೆ ಸ್ವಲ್ಪ ಹೋದ್ನು. ಈ ಕಡೆ ಸ್ವಲ್ಪ ಕಾಡ್ತಾರೆ. ಅವ್ರ ಅಮ್ಮ ಏನಂದರೆ, ಏಯ್ ಆ ಕಡೆ ಹೋಗಬೇಡ, ಬಂದುಬಿಡು ಇಲ್ಲಿಗೆ ಬಾ ಅಂದ್ಲು. ಇಲ್ಲಮ್ಮ ಸುಮ್ಮನೆ ಹಂಗೆ ಓಡಾಡ್ತೀವಿ ಓಡಾಡ್ತೀವಿ ಅಂತ ಅಲ್ಲಿಂದ ವಾಪಸ್ ಬಂದ್ಬಿಟ್ರು. ಇನ್ನು ಸ್ವಲ್ಪ ಈ ಕಡೆ ಮನೆ ಒಂದೈತೆ ಅವ್ರದ್ದೇ, ಅವ್ರ ರಿಲೇಷನ್ನೇ ಮನೆ ಒಂದೈತೆ. ಈ ಮನೇಲಿ ನಾವಿದ್ದೀವಿ. ನಾವೇನೋ ಕೂತು ಮಡ್ಗಕ್ಕ ಏನೋ ನಾವು ಕಷ್ಟ ನಾವು ಸುಖ ಮಾತಾಡಿಕೊಂಡು ಅಲ್ಲಿ ಕೂತ್ಕೊಂಡಿದ್ವಿ. ಗಲಾಟೆ ಆಯಿತು, ಕಿರ್ಚ್ಕೊಂಡ್ರು. ಕಿರ್ಚ್ಕೊಂಡ್ರೇ ವಿಂಡೋ ಇತ್ತು, ಆ ವಿಂಡೋದಲ್ಲಿ ನೋಡಿದೆ ಅವ್ರ ಮನೆ ಹತ್ರ ಕಿರ್ಚ್ಕೊತಾಯಿದ್ರು. ಮಕ್ಕಳು ಹಂಗೆ ಹಂಗೆ ಹೋಗೋರು ಅಂತ ಕೂಡ ನಮ್ಗೆ ಗೊತ್ತಿಲ್ಲ ಸರ್. ಆಮೇಲೆ ಹೋದ್ರಿ ನಾವು, ಬಾಗ್ಲು ಹೊಡಿತಾಯಿದ್ರು, ನಾನು ಬಾಗಿಲು ತಳ್ದೆ. ಅಷ್ಟೊತ್ತಿಗೆ ನನ್ನ ಹೆಂಡ್ತಿಗೆ ಸ್ವಲ್ಪ ಇದಾಯಿತು, ನನ್ನ ಹತ್ರ ಬಂದ್ಬಿಟ್ರು. ಆಮೇಲೆ ಬಾಗಿಲು ತೆಗೆದ್ರ ಸರ್ ಅವರು, ಹೊಡೆದು ಹೊಡೆದು ತೊಡೆದ್ಬಿಟ್ಟು ಹೋಗಿ ನೋಡಿದೆ ಮಕ್ಕಳನ್ನ, ಹಿಂಗೆ ಬಿದ್ದಿದ್ರು ಸರ್. ಹಿಂಗೆ ಇಬ್ಬರು ಹಿಂಗೆ ಬಿದ್ದಿದ್ರು. ಆ ರಕ್ತ ಎಲ್ಲ ನೋಡಿದೆ, ನನಗೆ ಜ್ಞಾನ ತಪ್ಪಾಯಿತು, ಅಲ್ಲೇ ಬಿದ್ದೋಯ್ತು, ಬಿದ್ದೋಗಿದೆ ನಾನು. ಆಮೇಲೆ ಎಷ್ಟು ಏನಾಯಿತೋ ಏನೋ ಒಂದು ಗೊತ್ತಿಲ್ಲ ಸರ್. ಯಾವ ಯಾವ ಹಾಸ್ಪಿಟ್ಲ್ಗೆ ಎತ್ಕೊಂಡ್ಬಂದ್ರೋ ಏನೋ ಒಂದು ಗೊತ್ತಿಲ್ಲ. ಆಮೇಲೆ ಪೊಲೀಸ್ ಸ್ಟೇಷನ್ ನಾವು ಇಬ್ಬರೇ ಇಬ್ಬರು ಬಂದೆವು ಸರ್. ಇಷ್ಟ ಇದು ಮಾಡಿದೆ ಸರ್. ನಮಗೂ ಇಷ್ಟ, ಅವ್ರಿಗೂ ಇಷ್ಟನೇ, ನನ್ನ ಮಗಳಿಗೂ ಇಷ್ಟನೇ, ಅವನಿಗೂ ಇಷ್ಟನೇ. ಬಟ್ ಏನಂದರೆ ಇವಾಗೇ ಬೇಕು ಮದುವೆ ಅನ್ನು. ಸರಿ ಅಂದೆ, 1000 ಸಲ ಹೇಳಿದ್ದೀನಿ ಸರ್ ನನ್ನ ಮಗಳಿಗೆ, ಇವಾಗೇ ಬೇಕು ಅಂತಂದ್ರಲ್ಲ. ನಮ್ಮೂರಲ್ಲೂ ನಾನು, ನಮ್ಮ ಅಣ್ಣವರು ಎಲ್ಲ ಇದ್ದಾರೆ, ನನಗೆ ನಂದು ದೊಡ್ಡವರೆಲ್ಲ ಇದ್ದಾರೆ. ಬೈದರು ನೆನ್ನೆ, ಬೈಲಿ, ನನ್ನ ಹೊಟ್ಟೆ ಬೈತಾಯಿದೆ, ಬೈಲಿ, ಹಾಂ ಬೈಲಿ. ಏನಂದರೆ ಕೂತು ಮಡಗ್ತೀನಿ, ಚೆನ್ನಾಗಿ ಕೂತು ಮಡಗ್ಬಿಟ್ಟು ಫಂಕ್ಷನ್ ಮಡ್ಗೋಣ, ಅಂತ ಇದೀವಿ ಸರ್. ಹಾಂ, ಲವ್ ಇಲ್ಲ ಸರ್, ಲವ್ ಅರೇಂಜ್ ಮ್ಯಾರೇಜೆ. ಬಟ್ ಏನಂದರೆ 2 ಸಲ ಬಂದು ಹೋಗಿ ನಾವು ಹುಡುಗನು ಅಷ್ಟೇ ಸರ್. ಬಟ್ಟು ಫೋನಲ್ಲಿ ಏನಾಗಿದೋ ಏನೋ ಗೊತ್ತಿಲ್ಲ ನಮಗೆ. 15 ದಿವಸಕ್ಕೆ ಎಲ್ಲ ಮೇಲೆ ಆ ಹುಡುಗಿ ನನಗೆ ಅವನೇ ಬೇಕು, ನಾನು ಹೆಂಗೆ ಕರ್ಕೊಂಡಮ್ಮ, ಬ್ಯಾಡಮ್ಮ, ಏನೋ ಅವ್ನು ನಾಳೆ ಬೇಕಂತ ಇದ್ದಾನಲ್ಲ, ನಮಗೇನು ಯಾರೂ ಇಲ್ವಾ, ಎಲ್ಲರೂ ಇದ್ದಾರೆ, ನಾನು ಊರಲ್ಲಿ ಒಂದು ಹೆಸ್ರಲ್ಲಿದ್ದೀನಿ, ನಮ್ಮ ಅಣ್ಣವರೆಲ್ಲ ಒಂದು ದೊಡ್ಡವರೆಲ್ಲ ಹತ್ರ ನಾನಿದ್ದೀನಿ ಹಾಂ ಅಂತ ಹೇಳ್ದೆ. ಇವ್ರ ಹೆಸ್ರು ಆನಂದಣ್ಣ ಅಂತ, ಇವ್ರ ಹೆಸ್ರು ಹೇಳ್ದೆ, ರಂಗನ ಹೆಸ್ರು ಹೇಳ್ದೆ, ಇನ್ನೊಬ್ರು ಕಿಟ್ಟಣ್ಣನ ಅಂತ ಇದ್ದಾರೆ, ಶ್ರೀರಾಮಪ್ಪ ಇದ್ದಾರೆ, ಮಿಲ್ಟ್ರಿ ಬಾಬು ಇದ್ದಾರೆ, ಅವ್ರ ಹೆಸ್ರೆಲ್ಲ ಹೇಳ್ದೆ ನಾನು. ಇದ್ದಾರಮ್ಮ, ಅವ್ರು ಮುಂದೆ ಬಂದು ಮಾಡಿಸ್ತಾರೆ, ನನಗೇನಾನ ಹೆಚ್ಚು ಕಡಿಮೆ ಆದರೆ ಅವರೇ ಬರ್ತಾರೆ ಅಂದರೆ ಏನಂದ್ರು ಗೊತ್ತಾ ಸರ್, ಅವ್ರಿಗೆಲ್ಲ ಹೇಳಿದ್ರೆ ನಾನು ಸತ್ತೋಗ್ತೀನಿ, ನಾನಿರಲ್ಲ, ನನಗೆ ಆ ಹೆಣ್ಣನ್ನು ಬೇಕು, ಆ ಹೆಣ್ಣನ್ನು ಬೇಕು, ಆ ಹೆಣ್ಣನ್ನು ಬೇಕು ಅಂತ ಮಾತ್ರ ಹೇಳಿದ್ರು ಸರ್ ನನಗೆ. ಸರಿ ಅಂತ ಮಲ್ಕೊಂಡ್ರೆ ಸ್ವಲ್ಪ ಹೊತ್ತು ಸರ್. ಆ ಹುಡುಗಿ ಸ್ವಲ್ಪ ನಿದ್ದೆ ಹೋಗೋದು ಜಾಸ್ತಿ ಸರ್. ನಾನು ನಿದ್ದೆ ಹೋಗಿ ಎದ್ದೆ ಸರ್, 3 ಗಂಟೆಗೆ ಎದ್ದೆ, ಎಲ್ಲ ರೆಡಿ ಮಾಡೋಣ ಅಂತ. ಅದಕ್ಕೆ ಮುಂಚೆನೇ ರೆಡಿಯಾಗ್ಯಾವ ಸರ್ ನನ್ನ ಮಗಳು. ಅವತ್ತು ಅವಾಗನು ವಾಶ್ರೂಮ್ ಹತ್ರ ಕರ್ಕೊಂಡೋಗಿ, ಮಗನೇ ಬೇಡಮ್ಮ, ನನ್ನ ಮಾತು ಕೇಳು, ಹಾಂ ನಿನ್ನ ಹಂಗೆ ಸಾಕಿದ್ದೀನಿ ನಾನು, ಬೇಡಮ್ಮ, ಸಾಲ ಮಾಡಿ ಕೂಡ ನಿನ್ನ ಮದುವೆ ಎಸ್ಸನ್ನಲ್ಲಿ ಇಲ್ಲಿ ಮಾಡ್ತೀನಿ ನಾನು ಮದುವೆ, ನಾನು ತೀರ್ಸ್ಕೊತೀನಿ, ಮಕ್ಕಳಂದರೆ ನನಗೆ ಇಷ್ಟ, ತೀರ್ಸ್ಕೊತೀನಮ್ಮ, ನಾನು ಮಾಡ್ತೀನಮ್ಮ ಮದುವೆ ಅಂದೆ. ನೀನು ಮಾಡಿದ್ರೇನೋ ಹಾಂ ಇವತ್ತು ತಪ್ಪಿದ್ರೆ ನಾಳೆ ನಾನು ನಿನ್ನ ಕೈಗೆ ಸಿಗಲ್ಲ ಅಂದ್ಬಿಟ್ಟು ಸರ್ ನನ್ನ ಮಗಳು. ಅಂದ್ಬಿಟ್ರೆ ನನಗೆ ಭಯ ಎತ್ಕೊಂಡು, ಇವತ್ತೊಂದು ದಿವಸ ಇರ್ತೀವಿ, ನಾಳೆ ಇರ್ತೀವಿ ಜೊತೆಯಲ್ಲಿ, ನಾಳೆದು ಇರ್ತೀವಿ, ಯಾವಾಗೂ ಇರ್ತಕ್ಕೆ ಆಗ್ತದೆ ಸರ್. ಹಾಂ, ಅದಕ್ಕೆ ಕರ್ಕೊಂಡೋಗಿ ಮದುವೆ ಮಾಡ್ತೇವೆ ಸರ್.
ಏನು ವಿಚಾರಕ್ಕೆ ಈ ಥರ ಆಗಿರ್ಬೋದು?
ತೆಲುಗು ಗೊತ್ತಿಲ್ಲ ಸರ್ ನಮಗೆ, ಗೊತ್ತಿಲ್ಲ.
ಈಗ ಅವ್ರ ಹುಡುಗ ಹೆಂಗೆ ಕೆಲಸ ಮಾಡ್ತಾರೆ?
ಚೆನ್ನಾಗಿದ್ದರು ಸರ್ ಅವರು. ಸರ್ ಅವನು ಬಟ್ಟೆ ಅಂಗಡಿ ಹಾಕ್ಕೊಂಡವನು ಸರ್,
ಇಲ್ಲಿ ಅದೇ
ರಾಜ್ಪೇಟೆ ರೋಡ್ ಸರ್.
ಈಗ ಅವರಪ್ಪ ಅಮ್ಮ ನೀವೆಲ್ಲ ಕುತ್ಕೊಂಡೇ ಮಾತಾಡ ಹೆಂಗ್ ಪರಿಚಯ ಆಯ್ತು ಅವ್ರಿಬ್ರು ಅವ್ರಿಗೂ ನಿಮ್ಗೂ?
ಎಲ್ಲ ಕೂತ್ಕೊಂಡೇ ಮಾತಾಡಿದ್ದು ಸರ್. ಬಂದಿದ್ದರು ಸರ್, ಹುಡುಗಿಗೆ ಬಂದಿದ್ದರು.
ಸರ್, ಇವಾಗ ಊರಿನಲ್ಲಿ ಹುಡುಗಿ ಇದ್ರಂದ್ರೆ ನೋಡಕ್ ಬರ್ತಾರಲ್ಲ,
ಹುಡುಗಿರಿಗೆ ಬಂದರೆ ನಮ್ಮ ಮನೇಲಿದ್ರೂ ಬರೋಲ್ಲ ಸರ್, ನಿಮ್ಮ ಮನೇಲಿ ಹಂಗೆ ಬಂದರು. ಹ್ಞೂ,
ಈಗ ಮಚ್ಚಲ್ಲಿ ಹೊಡೆಯೋಷ್ಟು ಗಲಾಟೆ ಏನಕ್ಕೆ ಆಗಿರ್ಬೋದು?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಚೆನ್ನಾಗೇ ಇದ್ರು ಸರ್, ಒಬ್ರಿಗೊಬ್ರು ತಿನ್ಸ್ಕೊಂಡಿದ್ರು ಸರ್.
ಚೆನ್ನಾಗಿದೆ ಸರ್, ತಿನ್ನಿಸ್ಕೊಂಡು ಚೆನ್ನಾಗಿದ್ದರು ಸರ್ ಅವರು.
ನೀನು ಆಮೇಲೆ ಮಾತಾಡು. ಈಗ
ನಾನು ಏನು ಹೇಳೋದು ಸರ್, ನಮಗೆ ನನಗೆ ಗೊತ್ತಾಗಿದ್ರಲ್ಲ ನಾವು ಹೇಳೋದು, ನಾವು ಏನು ಎಲ್ಲಿ
ಮೊದಲೇನಾದ್ರು ಆ ಹುಡುಗ ಕಡೆಯವ್ರಿಗೆ ಏನು ಗಲಾಟೆ?
ಏನಿಲ್ಲ ಸರ್,
ಏನು ನಮಗೆ ಏನಿಲ್ಲ, ನಮಗೆಲ್ಲ ಏನು ಗೊತ್ತಿಲ್ಲ.
ಮನೆ ಮುಂದೆನೇ ಮದುವೆ ಮಾಡಿಕೊಟ್ಟಿದ್ದು.
ಅವ್ರ ಮನೆ ಹತ್ರನೇ ಅವರು ಸೋದರ ಮಾಮ ಅವರು, ಅವ್ರ ಮನೆಯಲ್ಲಿ ಮಾಡಿದ್ದು ಸರ್ ಮದುವೆ.
ಅವ್ರ ಮನೆಯಲ್ಲೇ ಮದುವೆ ಮಾಡಿದ್ರು.
ನೀವೇನೇನು
ಏನು ಕೊಟ್ಟಿಲ್ಲ, ಏನು ಬೇಡ ಅಂದ್ಬಿಟ್ರು.
ಏನು ಬೇಡ ಅಂದ್ಬಿಟ್ರು ಸರ್ ಅವರು.
ನನ್ನ ಚಿಕ್ಕ ಮಗಳು
ನಾನು ಮದುವೆ ಮಾಡ್ಕೊಂಡ್ಮೇಲೆ ಆಮೇಲೆ ಹಾಕು ಅಂತ ಹೇಳಿದ್ರು ಸರ್.
ಎಷ್ಟನೇ ಕ್ಲಾಸ್ ಓದಿದ್ ನಿಮ್ಮ ಮಗಳು?
Second PUC
age ಆಗಿತ್ತಾ?
ಓದ್ತಾನೆ ಇದ್ದಾರೆ ಸರ್, ಓದ್ತಾ ಓದ್ತಾ ಹೊಟ್ಟೆ ತುಂಬ ಬೆಂಕಿ ಹಾಕೊಂಡಿದ್ರಲ್ಲ ಸರ್.
ಸರ್, 18ಕ್ಕೆ ಬಿದ್ದಿತ್ತು ಸರ್. ಹೋಯಿತು ಹೋಯಿತು, ಚೆನ್ನಾಗಿರಲಿ ಅಂತ ಒಂದು ಮದುವೆ ಮಾಡಿದೆ ನಾನು, ಹೋಯ್ತು. ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನಿಬ್ಬರು ಮಕ್ಕಳವ್ರೆ, ಅವ್ರು ನೋಡಿಕೊಂಡು ಬಿದ್ದಿರ್ತೀನಿ ಸರ್ ನಾನು. ಇಷ್ಟೇ ಅಷ್ಟೇ, ಬೇರೆ ಏನಿಲ್ಲ ಸರ್.
ಮೊನ್ನೆ ಫಿಕ್ಸ್ ಮಾಡಿದ್ ಮೊನ್ನೆ ರಾತ್ರಿ.
ಮೊನ್ನೆ ನೈಟ್ 10 ಗಂಟೆ.
ಮಂಗಳವಾರ ಸಾಯಂಕಾಲ.
ಹಾ, ಮಂಗಳವಾರ. ನನಗೆ ನಾಳೆನೇ ಬೇಕಾ ಹುಡುಗಿ, ನಾಳೆ ಇಲ್ಲಾಂದ್ರೆ ಆ ಹುಡುಗಿನ ನಾನು ಮದುವೆ ಮಾಡ್ಕೊಳಲ್ಲ, ಯಾರನ್ನೂ ಮಾಡ್ಕೊಳಲ್ಲ ಅಂದ್ಬಿಟ್ಟು ನಾನು.
10 ಗಂಟೆಗೆ ಫಿಕ್ಸ್ ಮಾಡಿದ್ರು.
ಅದಕ್ಕೆ ಇವಳು ನಾನು ಮಾಡ್ಕೊಂಡ್ರೆ ಆಯನನ್ನೇ ಮಾಡ್ಕೊಂತೀನಿ, ಇಲ್ಲಾಂದ್ರೆ ನನ್ಗೆ ಮದುವೆ ಬೇಡ, ನನ್ಗೆ ಮದುವೆನೇ ಬೇಡ, ನಾನು ಇರಲ್ಲ, ಆಮೇಲೆ ಬೇರೆ ಯಾರಿಗಾದ್ರೂ ಕೊಟ್ಟು ಮಾಡಿದ್ರಂದ್ರೆ ನಾನು ಇರಲ್ಲ ಅಂತ ಹೇಳ್ತಾ ಇದ್ರು. ಮಾಡ್ಕೊಂತ ಇದ್ರು, ಮಾಡ್ಕೊಂತೀನಿ ಮಾಡ್ಕೊಂತೀನಿ ಅಂತ ಇದ್ರು.
ಫೋನಲ್ಲಿ ಮಾತಾಡ್ತಾ ಇದ್ರು.
ಫೋನ್ಗಳಲ್ಲಿ ಮಾತಾಡ್ತಾ ಇದ್ರು, ಬರ್ತಾ ಇದ್ರು, ಹೋಗ್ತಾ ಇದ್ರು. ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾ ಇದ್ರು. ಮೊನ್ನೆ ಇವಳು ಬರ್ತ್ಡೇ ಆಯ್ತು, ಒಂದು ಜಾಸ್ತಿ ಜನನೇ ಬಂದು ನಾನ್ ವೆಜ್ ಎಲ್ಲ ಮಾಡಿದ್ರು, ತಿಂದ್ಬಿಟ್ಟು ಹೋದ್ರು. ಅವತ್ತು ಚೆನ್ನಾಗಿ ಮಾಡ್ಕೊಂಡು ಹಂಗೆ ಇದ್ದಿದ್ದವ್ರು. ಇವ್ರಿಗಿಬ್ರಿಗೂ ಇಷ್ಟನೇ ಇತ್ತು. ಆಮೇಲೆ ಏನಾಯ್ತೋ ಏನೋ ನನಗ್ ಗೊತ್ತಿಲ್ಲ ಸರ್. ನಾವು ಅಲ್ಲೇ ಇದ್ದೀರಿ ಸರ್.
ಹ್ಮ್.
ನಿನ್ನೆ ಇರಮ್ಮ ಇರಮ್ಮ ಅಂದ್ಲು ಅವಳುನು. ನೀನ್ ಹೋಗ್ಬಿಟ್ರೆ ಹೆಂಗಮ್ಮ, ಎಷ್ಟ್ ಇಷ್ಟ ಇದ್ರು ನನ್ಗೆ ನೀನ್ ಬಿಟ್ಬಿಟ್ಟು ಹೋಗ್ಬಿಟ್ರೆ ಹೆಂಗೆ, ಇರು ಇರು ಅಂತ. ಆ ಹುಡ್ಗನು ಇರಕ್ಕ ಹೋಗ್ಬೇಡ, ಹುಡ್ಗಿ ಒಬ್ಳೇ ಒಬ್ಳು ಇರ್ತಾಳೆ, ಇರು ಇರು ಒಂದ್ 3 ದಿನ ಇರು ಅಂದ. ಅಷ್ಟ್ ಬೇಗ ಏನಾಯ್ತೋ ಏನೋ ಗೊತ್ತಿಲ್ಲ.
ಹ್ಮ್.
ಬಂದು ಹೋಗ್ತಾ ಇದ್ದ ಅಷ್ಟೇ ಸರ್, ನಮ್ಗೇನ್ ಪರಿಚಯ ಏನಿಲ್ಲ, ಬಂದು ಹೋಗ್ತಾ ಇದ್ದ ಅಷ್ಟೇ, ಅಷ್ಟ್ ಪರಿಚಯ ಏನಿಲ್ಲ ಸರ್. ಏನೋ ಯಾನೇ ಕಾಲದ ರಿಲೇಷನ್ ಅಂತ ಮಾತ್ರ ಹೇಳ್ತಾ ಇದ್ರು ಸರ್, ನನಗೆ ಗೊತ್ತಿಲ್ಲ. ಅವ್ರ ಮನೆಯಲ್ಲೇ ಮದುವೆ ಮಾಡ್ಕೊಟ್ಬಿಟ್ಟು, ಹುಡ್ಗಿನೂ ಚೆನ್ನಾಗಿದ್ಲು, ಅವನು ಚೆನ್ನಾಗಿದ್ರು.
ಹಾಂ, ಹತ್ರ ಹೋಗ್ತೀನಿ ಲೋಗ ಬಂದು.
ಫೋಟೋಗಳೆಲ್ಲ ಹಿಡ್ಕೊಂಡ್ ಚೆನ್ನಾಗಿದ್ದಾರೆ ಸರ್. ಫೋಟೋಗಳೆಲ್ಲ ಎಷ್ಟ್ ಚೆನ್ನಾಗಿದ್ದಾರೆ, ನಕ್ಕೊಂಡ್ ನಕ್ಕೊಂಡೇ ಇದ್ದಾರೆ ನೋಡಿ ಸರ್.
ಹೌದೌದು.
ಫೋಟೋಗಳು ಬೇಕಾದ್ರೆ ಮದ್ವೆ ಎಲ್ಲ ಮಾಡ್ಕೊಂಡು ಎಲ್ಲ ಚೆನ್ನಾಗಿದ್ರು ಸರ್. ಅವ್ರಿಗೆ ಇಷ್ಟ ಇಲ್ಲ ಅಂದಿದ್ರೆ ಆ ತರ ಹೆಂಗ್ ಸರ್ ಇರ್ತಾ ಇದ್ರು? ಇಬ್ರಿಗೂ ಇಷ್ಟನೇ ಸರ್ ಅವ್ರಿಗೆ.
ನಿಮ್ಮ ಮನೇಲೇ ಇದ್ದೀರಾ ಮದುವೆ ಮಾಡ್ಕೊಂಡು?
ಅವ್ರು ಬರಲ್ಲ ಅಂದ್ಬಿಟ್ಟ. ನಾನು ಇವಾಗ ನಂದೇನು ಇಲ್ಲ, ನಾನ್ ಬರಲ್ಲ ಇವಾಗ, ನಾನ್ ಚೆನ್ನಾಗ್ ಬಿದ್ದಿದ್ ಕಾಲಕ್ಕ ನಿಮ್ ಮಗುನ್ ನೀವು ಇವಾಗ ಹೆಂಗ್ ಹೊಟ್ಟೆ ಬೇಯಿಸ್ಕೊಂಡ್ ಕರ್ಕೊ ಬಂದ್ರು, ನಾನು ಅಷ್ಟ್ ಖುಷಿಯಿಂದ ನಿಮ್ ಮನೆಗ್ ಕರ್ಕೊಂಡ್ ಬರ್ತೀನಿ, ಅದ್ವರ್ಗು ನನ್ನ ಕರಿಬೇಡ್ರಿ ನಿಮ್ ಮನೆಗ ಅಂತ ಹೇಳ್ದ ಅವನು.
ಹ್ಮ್.
ತುಂಬಿಸ್ಕೊಂಡಿದ್ರು. ಅವ್ರ ಮನೆಯಲ್ಲೇ ಇದ್ರಲ್ಲ ಮೆಂಬರ್ಸ್.
ಇವಾಗ ಹುಡುಗ ಸತ್ತೋಗ ನೀನು ಹೇಳ್ತಿದ್ಯಾ?
ಒಂದೇ ಜಾತಿನೇ ಸರ್, ಒಂದೇ ಜಾತಿನೇ ಸರ್. ತಾಲಿ ಇಸ್ಕೊಬಂದ್ ತಾಲಿ ಕಟ್ದ ಅವನು.
ಒಂದ್ ವಿಷಯ ಏನಂದ್ರೆ,
ತಾಲಿ ಕಟ್ ಅದೇ ಇಷ್ಟೇ, ನಮ್ ಫ್ಯಾಮ್ಲಿನೇ, ನಮ್ ಫ್ಯಾಮ್ಲಿ ಅವ್ರ ಫ್ಯಾಮ್ಲಿ ಅಷ್ಟೇ ಸರ್ ಇದ್ದಿದ್ದ.
ಹಾಂ, ನೀವು ಯಾರಿಗೂ ಹೇಳಿದ್ದಿಲ್ಲ ರಿಲೇಷನ್?
ಹೇಳಿದ್ರೆ ಅವ್ರು ಆಗ್ಲಿಸ್ತಾ ಇರಲ್ಲ ಸರ್. ಈ ಹುಡ್ಗಿ ಆಮೇಲೆ ನನ್ಗೆ ಅವನೇ ಬೇಕು, ಆ ಹುಡ್ಗ ಇವನೇ ಇವಳನ್ನೇ ಬೇಕು ಅಂತ ಇದ್ರಲ್ಲ ಸರ್.
ನಮ್ಮ ಅತ್ತಿಗೆ ಹೇಳ್ಬೇಡ, ನಮ್ಮ ಅತ್ತಿಗೆ ಬಂದ್ರೆ ನಿಲ್ಸಾಕ್ತಾಳೆ ಅಂದ್ರು.
ಯಾರಿಗೂ ಹೇಳ್ಬೇಡ, ನಿಲ್ಸಾಕ್ಬಿಡ್ತಾರೆ, ಈ ತರ ಮಾಡ್ಕೊಂಡ್ರೆ ನಿಲ್ಸಾಕ್ಬಿಡ್ತಾರೆ ಅಂತ ಹೇಳಿದ್ರು ಸರ್.
ಅಮ್ಮ.
ಅವಳಿಗೆ ಇವಾಗ ನಡೀತಾ ಇರೋದು 18 ವರ್ಷ ರನ್ನಿಂಗ್ ಆಗ್ತಾ ಇದೆ ಸರ್. 17 ತುಂಬಿ 18 ರನ್ನಿಂಗ್ ಆಗ್ತಾ ಇದೆ ಸರ್. ಅವನು ಆಮೇಲೆ ಇವತ್ತು ಆಗಿಲ್ಲ ಅಂದ್ರೆ ಆಮೇಲೆ ನಾನು ಮದ್ವೆ ಮಾಡ್ಕೊಳಲ್ಲ, ನಾನು ಯಾರನ್ನೂ ಮಾಡ್ಕೊಳಲ್ಲ ಅಂದಲ್ಲ ಅವನು. ಅದಕ್ಕೆ ನನ್ಗೆ ಅವನೇ ಬೇಕು ಅಂತ ಹೇಳ್ತಾ ಇದ್ದ.
ಸುಮಾದ್ರೆ
ಅಂದ್ರೆ ನಿಮ್ಮ ಮಗಳು ಹಠ ಹಿಡಿದ್ಲಾ?
ಅವನು ಆಟ ಹಿಡ್ದ, ಇವನು ಆಟ ಹಿಡಿದ್ಲು.
ರವಿ.
ಹಾಂ.
ಅವ್ರ ಅಪ್ಪ ಅವ್ರ ಅಮ್ಮನೂ ಫೋನ್ಗಳು ಮಾಡಿ ನಮ್ಗೆ ಹೇಳ್ತಾ ಇದ್ರು, ಹಿಂಗ್ ಕರ್ಕೊ ಬರ್ಬೇಕು, ಅವ್ರು ಚೆನ್ನಾಗಿರೋದೆಲ್ಲ ನಮಗ್
ಹಾಂ.
ಬಾಟಿಲ್ಲೇ
ಬೇಕು, ಮಾಡ್ಬಿಟ್ರೆ ಎಲ್ಲೋ ಒಂದ್ ಎದ್ರ ಚೆನ್ನಾಗಿರ್ಲಿ, ಇಲ್ಲೇ ನಿಮ್ಮನೇಲೆ ಕರ್ಕೊಂಡೋಗಿ ಇಟ್ಕೋ, ಇಲ್ಲ ಇಲ್ಲೇ ಬಂದ್ ನೀವು ಇರ್ರಿ ಅಂತ ಹೇಳ್ತಾ ಇದ್ರು ಅವ್ರು.
ಹಾಂ. ಹ್ಞೂ.
ಹುಡುಗನು ಏನು ಒಳ್ಳೆಯವನೇ ಸರ್, ಕೆಟ್ಟವನೇನಲ್ಲ ಸರ್, ಹುಡುಗನು ಒಳ್ಳೆಯವನೇ, ಇವಳು ಒಳ್ಳೆ ಒಳ್ಳೆ ಸರ್. ಅವ್ರೇನ್ ತಪ್ಪು ಕೆಲ್ಸಗಳೇನು ಮಾಡಿಲ್ಲ ಸರ್, ಅಷ್ಟಕ್ಕೂನು ತಪ್ಪು ಕೆಲ್ಸಗಳೇನು ಮಾಡಿಲ್ಲ.
ಹ್ಞೂ.
ಬಂದು ಹೋಗ್ತಾ ಇದ್ದ ಅಷ್ಟೇ, ಎರಡೇ ಸತಿ ಬಂದಿದ್ದ ಅವನು, ಬಂದು ಹೋಗ್ತಾ ಇದ್ದ.
ಹ್ಞೂ.
ಅವ್ರ ಅಪ್ಪ ಅವ್ರಮ್ಮ ಇವಳನ್ನೇ ಮಾಡ್ಕೋಬೇಕು, ಚೆನ್ನಾಗಿದ್ದಲ್ಲ ಹುಡುಗಿ, ಎಲ್ಲೆಲ್ಲೋ ನೋಡಿದ್ರಿ ನಮ್ಗೆ ಯಾರು ಸೆಟ್ ಆಗಿಲ್ಲ, ಈ ಹುಡುಗಿನೇ ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಅವ್ರು ಎಲ್ಲೆಲ್ಲೋ ಹರಕೆಗಳೆಲ್ಲ ಮಾಡ್ಸ್ಕೊ ಬರಕ್ ಹೋಗಿದ್ರು ಸರ್ ಅವರು, ಈ ಹುಡುಗಿನೇ ಬೇಕು ಅಂದ್ಬಿಟ್ಟು.
ಹ್ಞೂ.
ಅದಕ್ಕೆ ಈ ಹುಡುಗಿನೇ ಮಾಡ್ಬೇಕು, ಮಾಡಿದ್ರೆ ಇವನು ಚೆನ್ನಾಗಿರ್ತಾನೆ ಅವ್ನ ಲೈಫ್ ಅಂದ್ಬಿಟ್ಟು ಅವರು ನೋಡಿದ್ರು ಸರ್. ಅವನೇನ್ ಕೆಟ್ಟವನೇನಲ್ಲ ಸರ್, ಒಳ್ಳೆಯವನೇ ಸರ್.
ಮಾಡ್ಬೇಕು. ಅವರು ಮಾಡ್ಕೊಳಕ್ ರೆಡಿಗವ್ರು, ನಾವು ಕೊಡಕ್ ರೆಡಿಗವ್ರಲ್ಲ. ಅದೊಂದು ವಿಷಯ ಅರ್ಥ ಆಗಿಲ್ಲ ಸರ್. ಬೆಳಗ್ಗೆಗೆ ಇವಾಗೆ ಬೇಕು ನನ್ಕ ಬೆಳಗ್ಗೆಗೆ ಅನ್ನೋದು ಅದು ಏನಂತ ಗೊತ್ತಿಲ್ಲ ನಮ್ಗೆ. ಇವಾಗ ಕೊಡಲ್ಲ ಅಂದ್ರೆ ನೀನ್ ಆ ತರ ಹಠ ಮಾಡಿದ್ರೆ ಕೂಡ ಅರ್ಥ ಅದೇ.
ಹೌದು.
ನಾವು ಕೊಡಲ್ಲ ಅನ್ನಕ್ ಅವ್ರು ಮಾಡ್ಕೊಳಲ್ಲ ಅನ್ನಕ್ ಕೂಡ ಅಯ್ಯೋ వీళ్ళు ಇಚ್ಚలేదు ಕೊಡಲ್ಲ ಅಂತ. ನಾವು ಕೊಡ್ತೀರಿ ಅಂತ ಹೇಳ್ತಾ ಇದ್ರಲ್ಲ, ನೀವು ಮಾಡ್ಕೊಳಕ್ ರೆಡಿಗೆ ಇಲ್ಲ. ಒಂದ್ ವಾರ ಟೈಮ್ ಕೊಡು, 4 ದಿನ ಕೊಡು ಸಾಕು.
ಹಾಂ.
4 ದಿನ ಟೈಮ್ ಕೊಡಕ್ಕಾಗಲ್ಲ.